ಮಸಣದ ಹೂವಾಗಿ ಹೋದ್ರು ಅಚ್ಚ ಕನ್ನಡತಿ ಅಪರ್ಣಾರವರು. ಕನ್ನಡ ನಾಡು ಕಂಡ ಅತ್ಯದ್ಭುತ ಪ್ರತಿಭಾನ್ವಿತ ನಿರೂಪಕಿ ಮತ್ತು ನಟಿ ಅಪರ್ಣಾರವರು. ಈಕೆ ನಿರೂಪಣೆಗೆಂದು ನಿಂತರೆ ಸಾಕು, ಅದ್ಯಾವುದೇ ವಿಷಯ ವಿಚಾರವಾಗಿರಲಿ, ಅದೆಂತಹದ್ದೇ ದೊಡ್ಡ ಕಾರ್ಯಕ್ರಮವಾಗಿರಲಿ, ಅತ್ಯಂತ ಸ್ಪಷ್ಟವಾಗಿ, ಸುಲಲಿತವಾಗಿ, ಅತ್ಯದ್ಭುತ ಪದಪುಂಜಗಳ ಬಳಕೆಯೊಂದಿಗೆ ತಮ್ಮ ನಿರೂಪಣೆ ಶುರು ಮಾಡಿದರೆ ಅವರ ಕಂಚಿನ ಕಂಠಕ್ಕೆ, ಕನ್ನಡ ಭಾಷಾ ಬಳಕೆಗೆ ತನ್ಮಯರಾಗಿ ಹೋಗ್ತಿದ್ರು. ಕರ್ನಾಟಕದ ಯಾವುದೇ ಸರ್ಕಾರಿ ಮತ್ತು ಖಾಸಗಿ ಕಾರ್ಯಕ್ರಮಗಳಾಗಿರಲಿ, ಉತ್ತಮ ಕನ್ನಡ ನಿರೂಪಣೆಗಾಗಿ ನೆನಪು ಬರ್ತಿದ್ದದ್ದೇ ಅಪೂರ್ವವಾದ ಅಪರ್ಣಾರವರು. ಈಕೆಯ ನಿರೂಪಣಾ ಶೈಲಿ, ಭಾಷಾ ಹಿಡಿತ, ಉಚ್ಚಾರಣೆ, ಸ್ಪಷ್ಟತೆ, ವಾಹ್, ಅತ್ಯದ್ಭುತ. ಯಾವುದೇ ಕಿರುಚಾಟ, ಕೂಗಾಟ, ಆಡಂಬರವಿಲ್ಲದೆ ಕಿವಿಗೆ ಇಂಪು, ಮನಕ್ಕೆ ತಂಪು ನೀಡುವ ಧ್ವನಿಯಿಂದ ನಿರೂಪಣೆ ಮಾಡೋದೇ ಚಂದ. ನಿರೂಪಣೆ ಮಾತ್ರವಲ್ಲದೆ ಅತ್ಯದ್ಭುತ ನಟನೆಯಲ್ಲೂ ಸೈ ಎನಿಸಿಕೊಂಡಿದ್ದ ನಟಿ. ನಿರೂಪಣೆ ನಟನೆಯಂತೆಯೇ ತಮ್ಮ ನಿಜ ಜೀವನದಲ್ಲೂ ಸಹ ಸಹಜ, ಸರಳ, ಸುಂದರ ವ್ಯಕ್ತಿತ್ವ ಈಕೆಯದ್ದು. ಈಕೆಯ ಕನ್ನಡ ಭಾಷಾ ಬಳಕೆಯಿಂದ ಭುವನೇಶ್ವರಿ ದೇವಿಯ ಕರುಳ ಕಂದಮ್ಮನಾಗಿದ್ದರು. ಈಗ ನಮ್ಮ ಈ ಅತ್ಯದ್ಭುತ ಕನ್ನಡ ಭಾಷಾ ಕಿರೀಟ ತನ್ನ ನಾಡು, ನುಡಿ, ಅಭಿಮಾನಿಗಳು ಎಲ್ಲವನ್ನೂ ತೊರೆದು ನಮ್ಮಿಂದ ಮರೆಯಾಗಿ ತನ್ನ ಜೀವನದ ಪಯಣವನ್ನು ಮುಗಿಸಿ ಭುವನೇಶ್ವರಿ ತಾಯಿಯ ಮಡಿಲಿಗೆ ಸೇರಿದ್ದಾರೆ. ಆದರೆ ಇವರ ಧ್ವನಿ ಮತ್ತು ಅತ್ಯದ್ಭುತ ನಟನೆ, ವ್ಯಕ್ತಿತ್ವ ಎಲ್ಲವೂ ನಮ್ಮೊಟ್ಟಿಗೆ ಚಿರಕಾಲ ಹಸಿರಾಗಿ ಉಳಿದಿರುವುದಂತೂ ಖಚಿತ. ತಾಯಿ ಭುವನೇಶ್ವರಿ ಮಡಿಲಿಗೆ ಸೇರಿರುವ ಆಶಾ ಕಿರಣ ಅಪರ್ಣಾರವರ ಆತ್ಮಕ್ಕೆ ಭಾವಪೂರ್ಣ ನಮನ. ಮತ್ತೆ ಇದೇ ಕನ್ನಡ ತಾಯಿಯ ಮಡಿಲ ಮಗುವಾಗಿ ಜನಿಸಿ ಬನ್ನಿ ಎಂಬುದು ಪ್ರತಿಯೊಬ್ಬ ಕನ್ನಡಿಗರ, ಅಭಿಮಾನಿಗಳ ಆಶಯವಾಗಿದೆ.